ಒಬಿಸಿ ಸಮುದಾಯಗಳಲ್ಲೂ ಸಹ ಮೀಸಲಾತಿ ನಿಗದಿ ಮಾಡಲು ಎಲ್ಲ ರಾಜಕೀಯ ಪಕ್ಷಗಳು ಮುಂದಾಗಬೇಕು ಅಂತ ಮಾಜಿ ಸಚಿವ ಹಾಗೂ ಶಾಸಕ ಕೆಎನ್ ರಾಜಣ್ಣ ಅವರು ಆಗ್ರಹಿಸಿದರು. ಪಟ್ಟಣದ ಸ್ವಗೃಹದಲ್ಲಿ ಆಯೋಜನೆ ಮಾಡಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಚುನಾವಣೆಗಳಲ್ಲಿ ಮೀಸಲಾತಿ ನಿಗದಿಪಡಿಸಲಾಗಿದೆ. ಆದರೆ ಲೋಕಸಭಾ ಮತ್ತು ವಿಧಾನಸಭೆಗಳ ಚುನಾವಣೆಗಳಲ್ಲಿ ಮೀಸಲಾತಿ ಮತ್ತು ಅಧಿಕಾರದ ಅವಧಿಯನ್ನ ಇತರೆ ದೇಶಗಳಲ್ಲಿರುವಂತೆ ನಿಗದಿಪಡಿಸುವಂತಾಗಬೇಕು ಅಂತ ಹೇಳಿದರು. ಈ ರೀತಿಯ ಮೀಸಲಾತಿಯನ್ನ ಜಾರಿ ಮಾಡಿದರೆ ಎಲ್ಲ ಕೆಳವರ್ಗದ ಸಮುದಾಯಗಳಿಗೆ ರಾಜಕೀಯ ಲಾಭ ದೊರೆಯಲಿದೆ. ಜನಸಂಖ್ಯೆಗೆ ಅನುಗುಣವಾಗಿ ಒಬಿಸಿಯಲ್ಲೂ ಮೀಸಲಾತಿ ಜಾರಿ ಮಾಡಿದರೆ ತಳ ಸಮುದಾಯಗಳು ರಾಜಕೀಯ ಲಾಭ ಪಡೆಯುವಂತಾಗುತ್ತದೆ. ರಾಜಕೀಯ ಅಧಿಕಾರವನ್ನ ಒಬ್ಬರಿಗೆ ನಿಗದಿ ಮಾಡದೆ ಎಲ್ಲರಿಗೂ ಕೂಡ ರಾಜಕೀಯ ಅಧಿಕಾರ ನೀಡುವಂತಾದರೆ ಯುವಕರಿಗೂ ಅಧಿಕಾರ ದೊರೆಯಲಿದೆ. ಈ ಬಗ್ಗೆ ಹೆಚ್ಚು ಹೆಚ್ಚು ವಿವರ ವಿಚಾರವನ್ನು ಸಂಕಿರಣಗಳು ರಾಜ್ಯದಲ್ಲಿ ನಡೆಯಬೇಕಾಗಿದ್ದು, ಈ ನಿರ್ಣಯವು ನನ್ನ ವೈಯಕ್ತಿಕವಾದದ್ದು, ಪಕ್ಷಕ್ಕೆ ಸಂಬಂಧಿಸಿದ್ದಲ್ಲ. ರಾಜಕೀಯ ಅಧಿಕಾರ ಅನುಭವಿಸಿದರೂ ಕೂಡ ಉಳಿಸಿಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಆದರೆ ಅಧಿಕಾರ ಪಡೆಯುವವರು ಅಸಹಾಯಕರಾಗಿರ್ತಾರೆ. ಅದರಿಂದಾಗಿ ರಾಜಕೀಯ ಅಧಿಕಾರವು ಹಂಚಿಕೆಯಾಗಬೇಕು ಅಂತ ತಿಳಿಸಿದರು.
ಸೊಸೈಟಿ ಇಟ್ಕೊಳ್ಳಿ, ಆ ಸೊಸೈಟಿಗೆ ಮೂರು ನಾಮಿನೇಷನ್ ಮಾಡ್ತೀವಿ. ಒಂದು ಎಸ್ ಸಿ ಮಾಡ್ತೀವಿ, ಒಂದು ಎಸ್ ಟಿ ಮಾಡ್ತೀವಿ, ಒಂದು ಅದರ್ಸ್ ಮಾಡ್ತೀವಿ, ಜನರಲ್. ಮೂರು ಜನದಲ್ಲಿ ಒಬ್ಬರು ಲೇಡಿ ಇರ್ಬೇಕಂತ ಮಾಡಿದ್ದೀವಿ. ಆ ನಾಮಿನೇಷನ್ ಮಾಡೋವಾಗ ನೀವು ಯಾವ ಸಮಿತಿಗೆ, ಯಾವ ಊರಿನ ಸಂಸ್ಥೆಗೆ ನೀವು ನಾಮಿನೇಷನ್ ಮಾಡ್ತೀರಿ, ಈ ಮೂರು ಜನ ಮಾಡುವಂತ ಕಾಲದಲ್ಲಿ ಈ ಆ ಒಳಗಡೆ ಯಾವ ಜಾತಿಯವರು ಇಲ್ಲ ಅಂತವ್ರಿಗೆ ಮಾಡ್ಬೇಕು ಇವ್ರು ಮೂರು ಜನದಲ್ಲಿ. ಈಗ ಎಸ್ ಟಿ ಮಾಡ್ಬೇಕು ಅಂತ ಬರ್ದ್ಬಿಟ್ಟಿದೀವಿ ಅಲ್ಲಿ. ಈಗ ಒಳಗಡೆ ಈಗಾಗಲೇ ಒಬ್ಬ ಎಸ್ ಟಿ ಕೂತಿರ್ತಾನೆ, ಇನ್ನೊಬ್ಬ ಎಸ್ ಟಿ ಅವನು ನಾಯಕರನ್ನು ಇರ್ತಾನಲ್ಲಿ, ಇನ್ನೊಬ್ಬ ನಾಯಕರನ್ನು ಒಳಗಡೆ ನಾಮಿನೇಷನ್ ಮಾಡಕ್ಕೆ. ಎಸ್ ಟಿನಲ್ಲಿ ನೂರು ಜಾತಿ ಇದ್ದಾವೆ, ಇನ್ನೊಂದು ಬೇರೆ ಕಮ್ಯುನಿಟಿ. ಈಗ ಎಸ್ ಸಿ ಯಾರೋ ಎಡಗೈನೋ ಬಲಗೈನೋ ಬೋವಿನೋ ಲಂಬಾಣಿನೋ ಕೂತಿರ್ತಾನೆ. ನೀವು ನಾಮಿನೇಷನ್ ಮಾಡೋವಾಗ ಅಲ್ಲಿ ಇರೋರ್ನ ಬಿಟ್ಟು ಮಾಡ್ಬೇಕು ನೀವು, ಅವಾಗ ಬೇರೆಯವ್ರಿಗೆ ಅವಕಾಶ ಸಿಗುತ್ತಾ ಇಲ್ಲ. ಇದು ನಾನು ರಿಸರ್ವೇಶನ್ ಪಾಲಿಸಿನಲ್ಲಿ ಇನ್ಕ್ಲೂಡ್ ಮಾಡಿರೋದು ಈ ಆಕ್ಟ್. ಅದ್ರ ಜೊತೆಗೆ ನೀವೇನ ನಿಮ್ಗೆ ಇನ್ನೂ ಅದ್ರದ್ದು ಅನುಭವ ಆದ್ಮೇಲೆ ಗೊತ್ತಾಗ್ತದೆ. ಈ ಗ್ರಾಮ ಪಂಚಾಯತಿಗೆ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ರಿಸರ್ವೇಶನ್ ಅಧ್ಯಕ್ಷ ಉಪಾಧ್ಯಕ್ಷರು ಹೆಂಗಿದೆ, ಅಲ್ಲಿ ಪ್ಯಾಕ್ಸ್ಗೆ ಮತ್ತೆ ಮಿಲ್ಕ್ ಸೊಸೈಟಿಗೂ ರಿಸರ್ವೇಶನ್ ಇಟ್ಟಿದೆ ಅಧ್ಯಕ್ಷ ಉಪಾಧ್ಯಕ್ಷ. ಅದರಿಂದ ಎಲ್ರಿಗೂ ಅಧಿಕಾರ ಹಂಚಿಕೆ ಆಗ್ತದೆ. ಆ ರೀತಿ ಆಕ್ಟ್ ಅಲ್ಲಿ ಅಮೆಂಡ್ಮೆಂಟ್ ಇದೆ, ಅದರಲ್ಲಿ ಪಾಸು ಆಗಿದೆ, ಈಗ ಜಾರಿನೂ ಇದೆ. ಆ ರೂಲ್ಸ್ ಫ್ರೇಮ್ ಮಾಡಿ ಅದನ್ನ ಇಂಪ್ಲಿಮೆಂಟ್ ಮಾಡಬೇಕು.
ಒಂದು ರೀತಿಯಲ್ಲಿ ಒಳ ಮೀಸಲಾತಿ ಅಲ್ಲೇ ಜಾರಿ ಆಗಿದೆ ಅಂತ ಆಯ್ತು.
ಒಳ ಮೀಸಲಾ ಅಲ್ಲಲ್ಲ, ನಾ
ಅಲ್ಲ, ಒಬ್ಬ ಎಡಗೈಯಲ್ಲಿ ಕೂತಿದ್ದಾನೆ ಅಂತಂದ್ಮೇಲೆ ಬೇರೆ ಅದರ್.
ಕ್ಯಾಸ್ಟ್ಗಳು ಇರ್ತಕ್ಕಂಥ ಅವ್ರು ಕುಂಡಿಸ್ತೀವಿ ಅಂತ ಅದು ಒಳ ಮೀಸಲಾತಿ ಕಲ್ಪಿಸ್ದಂಗೆ.
ಅದು ನಾನ್ ಮಾಡಿರೋದು ರಿಸರ್ವೇಶನ್ ಪಾಲಿಸಿನಲ್ಲಿ, ಆಕ್ಟ್ ಅಮೆಂಡ್ಮೆಂಟ್ ಅಲ್ಲಿ. That is the ಅದು ಇಡೀ ದೇಶದಲ್ಲಿ ಎಲ್ಲೂ ಇಲ್ಲ ಆ ಥರದ್ದು. ನಾವು ಮಾಡಿದ್ದು ಇಡೀ ದೇಶದಲ್ಲಿ ಎಲ್ಲೂ ಇಲ್ಲ. ಈಗ ನಾಮಿನೇಷನ್ ಅಂತ ಹೇಳಿದ್ರೆ ಯಾರಿಗೆ ನಾಮಿನೇಷನ್ ಮಾಡೋದು? ಯಾರು ಗೆದ್ದು ಬರಕ್ಕಾಗಲ್ಲ ಅಂತವ್ರಿಗೆ ನಾಮಿನೇಷನ್ ಮಾಡ್ತೀವಿ ನಾವು. ಮಾಡಬೇಕು ಅಂತಕ್ಕಂಥದ್ದು ಅದು it is an understanding. ಅದು ನಾವು ಆ, ಗೆದ್ದು ಅವನೇ ಬರ್ತಾನೆ, ತಿರ್ಗಿ ನಾಮಿನೇಷನ್ ಅಲ್ಲೂ ಅವನೇ ತಗೊಂಡು ಕುಂದಿಸಿದ್ರೆ ನಾಮಿನೇಷನ್ ಏನಿದೆ ಅಂತ. ಇದು ನಂದು ಮೊದಲಿಂದನೂ ಇತ್ತ ಅದನ್ನ ಇನ್ಕಾರ್ಪೊರೇಟ್ ಮಾಡಿದ್ದೀನಿ. ಅದು ನನಗೆ ಸಮಾಧಾನ ಇದೆ. ರೂಲ್ಸ್ ಫ್ರೇಮ್ ಮಾಡಬೇಕು. ಇವ್ರುಗಳಿಗೆ, ನಮ್ಮಲ್ಲಿ ಅಧಿಕಾರಿಗಳಿಗೆ ಅದ್ರ ಬಗ್ಗೆ ಕಳಕಳಿ ಇರುವಂತ ಅಧಿಕಾರಿಗಳು ಇದ್ರೆ ರೂಲ್ಸ್ ಇಮಿಡಿಯೇಟ್ ಆಗಿ ಫ್ರೇಮ್ ಮಾಡಬಹುದು. ಅದನ್ನು ಡಿಲೇ ಮಾಡ್ತಿದ್ದಾರೆ. ಆ ರೂಲ್ಸ್ ಫ್ರೇಮ್ ಮಾಡೋ ಸಮಯದಲ್ಲಿ ನಾನು ಕೂಡ ಅವ್ರಿಗೆ ಯಾವ ತರ ಮಾಡಬೇಕು ಅಂತ ಹೇಳ್ತೀನಿ. ಬಟ್ ನಾನು ಏನು ನಾಮಿನೇಷನ್ಸ್ ಮತ್ತೊಂದು ಅಮೆಂಡ್ಮೆಂಟ್ಗಳು ತಂದಿರೋದಿದ್ದಾವೆ, ಅದರದ್ದು ಲೆಟರ್ ಅಂಡ್ ಸ್ಪಿರಿಟ್ ಇಂಪ್ಲಿಮೆಂಟ್ ಆಗಬೇಕು ಅನ್ನೋ ರೀತಿಯಲ್ಲಿ ರೂಲ್ಸ್ ಅನ್ನ ಫ್ರೇಮ್ ಮಾಡಿಸ್ತೀನಿ. ನಾನು ಅಧಿಕಾರದಲ್ಲಿ ಇಲ್ಲದೆ ಇರ್ಬೋದು, ಬೇರೆ ವಿಚಾರ. ಆದ್ರೆ ನಮ್ಮ ಗುರಿಗಳು ಏನಿದ್ದಾವೆ ಅದನ್ನ ಮುಟ್ಟೋದಕ್ಕೆ ಏನ್ ಮಾಡಬಹುದಾಗಿದೆ ಅದನ್ನ ಮಾಡುವಂತ ಪ್ರಯತ್ನ ನಿರಂತರವಾಗಿ ಮಾಡ್ತಾರೆ.
ನಿನ್ನೆ ಸಿದ್ದರಾಮಯ್ಯನವರು ಹೇಳಿದ್ದಾರೆ, ಮತ್ತೆ ರಾಜಣ್ಣವರು ಸಹಕಾರ ಸಚಿವರಾಗ್ತಾರ ಅಂತ ಕೇಳಿದಿಕ್ಕೆ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅಂತ ಏನಾನ.
ಸರ್, ನಿನ್ನ
ಹೌದು, ಹೈಕಮಾಂಡ್. ಕಾಂಗ್ರೆಸ್ ಬಿಜೆಪಿ ಅಂದ್ರೆ ಹೈಕಮಾಂಡು, ಜೆಡಿಎಸ್ ಅಂದ್ರೆ ಪದ್ಮನಾಭಪುರ ಹೈಕಮಾಂಡು, ಹಂಗೆ ಒಂದೊಂದು ಒಂದೊಂದು ಹೈಕಮಾಂಡ್ ಒಂದೊಂದು ಊರಲ್ಲಿ ಇರ್ತವೆ. ಹ್ಮ್
ಒ ಬಿ ಸಿ ಮೀಸಲಾತಿ ಬಗ್ಗೆ ಮಾತನಾಡಿದ್ರಿ. ಆ, ಬೇರೆ ಎಸ್ ಸಿ ಎಸ್ ಟಿ ಹೊರತುಪಡಿಸಿ ಬೇರೆ ಇತರ ಜನಾಂಗದ ಬಗ್ಗೆ ಮೀಸಲಾತಿ ಕಲ್ಪಿಸೋದು ವಿಚಾರದಲ್ಲಿ ಯಾವ್ಯಾವ ಜನಾಂಗಕ್ಕೆ ಎಷ್ಟೆಷ್ಟು ಮೀಸಲಾತಿ ಕಲ್ಪಿಸಬೇಕು ಅನ್ನೋ ಚಿಂತನೆ ಏನಾದ್ರು ನಿಮ್ಮ?
ನೋಡಿ, ಈಗ ಎಸ್ ಸಿ ನಲ್ಲಿ ಎಷ್ಟಪ್ಪ ಮೀಸಲಾತಿ? ಹದಿನೇಳು ಪರ್ಸೆಂಟ್ ಕೊಡ್ತಾರೆ. ಎಸ್ ಟಿ ಏಳು ಪರ್ಸೆಂಟ್ ಕೊಡ್ತಾರೆ. ಈ ಹದಿನೇಳು ಏಳು ಯಾಕೆ ಕೊಡಬೇಕು? ಇಪ್ಪತ್ತೈದು ಯಾಕೆ ಕೊಡ್ಲಿಲ್ಲ? ಪಾಪ್ಯುಲೇಷನ್ ಏನಿದೆ ಅಂತ ಸೆನ್ಸಸ್ ಅಲ್ಲಿ ಅವ್ರದ್ದು ಸ್ಟ್ರೆಂತ್ ಇದೆ, ಅದ್ರ ಪ್ರಕಾರ ಕೊಡ್ತಾರೆ. ಈ ಒ ಬಿ ಸಿನಲ್ಲೂ ಅಷ್ಟೇ, ಅವ್ರ ಪಾಪ್ಯುಲೇಷನ್ ಏನಿದೆ ಅಂತೇಳಿ ಸೆನ್ಸಸ್ ಅಲ್ಲಿ ಈಗಾಗಲೇ ಇದೆ, ಮತ್ತೆ ಹೊಸದಾಗೂ ಸೆನ್ಸಸ್ ಮಾಡ್ತಾರೆ. ಸೊ ಅದನ್ನ ನ್ಯಾಷನಲ್ ಸೆನ್ಸಸ್ ಏನ್ ಮಾಡ್ತಾರೆ, ಅದರಲ್ಲಿ ಯಾವ ಒ ಬಿ ಸಿ ಇದು ಮತ್ತೊಂದು ಏನಿದೆ, ಅವ್ರೇನು ಸೆನ್ಸಸ್ ಮಾಡ್ತಾರೆ, ಅದು ಪ್ರಪೋರ್ಷನೇಟ್ ಆಗಿ ರಿಸರ್ವೇಶನ್ ಇರಲಿ. ಯಾಕೆ ಜಾಸ್ತಿ ಕೊಡಿ ಅಂತನೂ ಬೇಡ, ಕಡಿಮೆ ಕೊಡೋ ಅಂತನೂ ಬೇಡ. ಅಂಕಿ ಸಂಖ್ಯೆ ಅವರೇ ಅವ್ರ ಹತ್ರನೇ ಇರ್ತವೆ, ಅದು ಪ್ರಪೋರ್ಷನೇಟ್ ಕೊಡ್ಲಿ. ಯಾವಾಗಲೂ reservation is always proportionate to the population ಕೊಡಬೇಕು. ಜಾಸ್ತಿ ಈಗ ಇ ಡಬ್ಲ್ಯೂ ಎಸ್ ಅದೇನೋ ನನಗೆ ಅರ್ಥವೇ ಆಗ್ಲಿಲ್ಲ ರೀ. ಇವತ್ತು ಯಾರು ಅದನ್ನು ವಿರೋಧ ಮಾಡೋರು ಯಾರು ಕಾಣಲಿಲ್ಲ. ಇ ಡಬ್ಲ್ಯೂ ಎಸ್ ಅಂದ್ರೆ economically weaker section ten percent. Indira Sawhney ಕೇಸಲ್ಲಿ ಫಿಫ್ಟಿ ಪರ್ಸೆಂಟ್ ಕ್ಯಾಪಿಂಗ್ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಅಲ್ಲಿ ಕಾನ್ಸ್ಟಿಟ್ಯೂಷನ್ ಬೆಂಚ್ ಜಡ್ಜ್ಮೆಂಟ್ ಇದ್ರೂ ಕೂಡ ಹತ್ತು ಪರ್ಸೆಂಟ್ ರಾತ್ರೋರಾತ್ರಿ ಯಾರು ಕೇಳಲೇ ಇಲ್ಲ ನಮ್ಗೆ ಹತ್ತು ಪರ್ಸೆಂಟ್ ಕೊಡಿ ಅಂತ. ಯಾರ ನಮ್ಮ ಆ ಇ ಡಬ್ಲ್ಯೂ ಎಸ್ ಬೆನಿಫಿಷರೀಸ್ ಯಾರನ್ನ ಅರ್ಜಿ ಕೊಟ್ಟಿದ್ದೆಲ್ಲನ ಇದೆಯಾ? ಯಾರು ಕೇಳಲಿಲ್ಲ. ರಾತ್ರೋರಾತ್ರಿ ಹತ್ತು ಪರ್ಸೆಂಟ್ ಇ ಡಬ್ಲ್ಯೂ ಎಸ್ ಅಂತೇಳಿ ಘೋಷಣೆ ಮಾಡಿದ್ರು, ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ಮಾಡಿದ್ರು, ಕೋರ್ಟು ಸುಮ್ಮನೆ ಕೂತಿದೆ. ಗೊತ್ತಾಯ್ತಾ? ಹಾಗೆ ಇವು ಯಾವತ್ತೂ ಕೂಡ ಅವರಿರೋದು ಇ ಡಬ್ಲ್ಯೂ ಎಸ್ ಅಲ್ಲಿ ಬರ್ತಕ್ಕಂಥ ಪಾಪ್ಯುಲೇಷನ್ ನೀವು ಲೆಕ್ಕ ಹಾಕಿದ್ರೆ it is only four percent. Four percent population constitute under E W S. ಅವ್ರಿಗೆ ಟೆನ್ ಪರ್ಸೆಂಟ್ ರಿಸರ್ವೇಶನ್ ಕೊಟ್ಟಿದ್ದಾರೆ. ಅದು ದ- ಈಗ ಮಿಲ್ಲರ್ ಕಮಿಷನ್ ನೈನ್ಟೀನ್ ಸೆವೆಂಟೀನ್ ಅಲ್ಲಿ ಏನು ಮಾಡೋದು, ಸೆವೆಂಟೀನ್ ಅಥವಾ ಟ್ವೆಂಟಿ ಸೆವೆನ್ ಅಲ್ಲಿ ನೋಡೋದು ಮಿಲ್ಲರ್ ಕಮಿಷನ್. ಆ ಮಿಲ್ಲರ್ ಕಮಿಷನ್ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮಾಡ್ತಾ ಇದ್ದಾರೆ. ಅವನು ಮಿಲ್ಲರ್ ಕಮಿಷನ್ ಅಲ್ಲಿ ಹೇಳ್ತಾನೆ ಅವನು, ನೀವು proportionate to the population reservation ಕೊಡಿ ಅಂತ. ನೀವು ಒನ್ ಪರ್ಸೆಂಟ್ ಪಾಪ್ಯುಲೇಷನ್ ಯಾವುದೋ ಒಂದು ಜಾತಿ ಇದ್ರೆ ಒನ್ ಪರ್ಸೆಂಟ್ ರಿಸರ್ವೇಶನ್ ಕೊಡಿ ಅವ್ರಿಗೆ. ಮೂರ್ ಪರ್ಸೆಂಟ್ ಜಾತಿ ಇರೋರಿಗೆ ಮೂರ್ ಪರ್ಸೆಂಟ್ ಕೊಡಿ. ಅವಾಗ ಯಾರಿಗೂ ಅನ್ಯಾಯ ಆಗೋದಿಲ್ವಲ್ಲ. ಅದಕ್ಕೋಸ್ಕರನೇ proportionate to the population reservation ಕೊಡಬೇಕು ಅಂತೇಳಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಮಾಡಿದಂತ ಮಿಲ್ಲರ್ ಕಮಿಷನ್ ವರದಿ ಇದೆ.
ಸಾವಿರದ ಒಂಬೈನೂರ ಹತ್ತೊಂಬತ್ತು ಸಾವಿರದ ಒಂಬೈನೂರ ಹತ್ತೊಂಬತ್ತು
Nineteen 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 sir nineteen.
Nineteen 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 ಆಗ ಮಿಲ್ಲರ್ ಕಮಿಷನ್ ನಲ್ಲಿ ಅವನು ಆಗನೇ he has identified proportionate to the population ನೀವು ರಿಸರ್ವೇಶನ್ ಕೊಡಿ ಅಂತ.
Nineteen nineteen nineteen.
ಈಗಲೂ ಅದೇ ಮಾಡಿ ಅಂತ ಯಾರಿಗೂ.